ಚುನಾವಣೆಯ ಹಿನ್ನೋಟವನ್ನು ನಾವು ಗಮನಿಸಬೇಕಾಗತ್ತೆ. 2014-19ರಲ್ಲಿ ಆ ಸಮಯದಲ್ಲಿ ಯಾವೆಲ್ಲ ಅಭ್ಯರ್ಥಿ ಗೆದ್ದಿದ್ರು, ಎಷ್ಟು ಮತಗಳನ್ನು ಪಡೆದಿದ್ರು, ಅದನ್ನು ಕೂಡ ನಾವು ನೋಡ್ಕೊಂಡು ಬರೋಣ. ಯಾಕಂದರೆ ಕ್ವಿಕ್ ಆಗಿ ಅದನ್ನು ಹೇಳ್ತಾ ಹೋಗ್ತೀನಿ. ಆ ಸಂದರ್ಭದಲ್ಲಿ ಯಾರೆಲ್ಲ ಎಷ್ಟು ಮತಗಳನ್ನು. 2014ರ ಫಲಿತಾಂಶವನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅಲ್ಲಿ ಬಿಜೆಪಿಯಿಂದ ಭಗವಂತ ಖೂಬಾ ಅವರು ಸ್ಪರ್ಧೆಯನ್ನು ಮಾಡ್ತಾರೆ. ಅವರಿಗೆ ಸಿಕ್ಕಿರುವಂಥ ಮತಗಳು 4,59,260, ಅಂದರೆ 48ರಷ್ಟು ಅವರಿಗೆ ಮತ ಸಿಕ್ಕಿರುತ್ತೆ. ಇನ್ನು ಎನ್ ಧರಮ್ ಸಿಂಗ್ ಅಂತೇಳಿ ಕಾಂಗ್ರೆಸ್ ಇಂದ ಸ್ಪರ್ಧೆಯನ್ನು ಮಾಡ್ತಾರೆ. 3,67,068 ಮತಗಳನ್ನು ಪಡೀತಾರೆ. ಇವರಿಗೆ ಶೇಕಡವಾರು ಅಂತ ಬಂದಾಗ 38ರಷ್ಟು ಇವರಿಗೆ ಮತ ಸಿಕ್ಕಿರುತ್ತೆ. ಇನ್ನು ಬಂಡೆಪ್ಪ ಕಾಶಂಪೂರ್ JDS ಕಡೆಯಿಂದ 58,728 ಮತಗಳನ್ನು ಪಡೀತಾರೆ. ಇನ್ನು ಆ ಟೈಮಲ್ಲಿ ಯಾರೆಲ್ಲ ಮತದಾನವನ್ನು ಮಾಡಿದ್ರು ಅಂತಂದ್ರೆ ನೋಡಿ, ಒಟ್ಟು ಮತಗಳು ಚಲಾವಣೆ ಆಗಿರುವಂಥ ಮತಗಳು 9,63,206. ಅಂದರೆ ಬಿಜೆಪಿ ಅಭ್ಯರ್ಥಿಗೆ 92,222 ಮತಗಳ ಅಂತರದಿಂದ ಅವರು ಗೆಲುವನ್ನು ಸಾಧಿಸ್ತಾರೆ. ಹತ್ತತ್ರ ಒಂದು ಲಕ್ಷ ಅಂತ ಕೂಡ ಹೇಳ್ಬೋದು. ಇನ್ನು ಇದಾದ ನಂತರ 2019ರ ಫಲಿತಾಂಶ ಹೇಗಿದೆ? ಈಗ 14 ಆಯಿತು. 14 ಆದ ನಂತರ 2019ರ ಫಲಿತಾಂಶ ಹೇಗೆಲ್ಲ ಇತ್ತು ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಅಲ್ಲೂ ಕೂಡ ಬಿಜೆಪಿ ಗೆಲ್ಲತ್ತೆ. ಸೊ ಭಗವಂತ ಖೂಬಾ ಅವರು ಕೂಡ ಸ್ಪರ್ಧೆಯನ್ನು ಮಾಡ್ತಾರೆ ಬಿಜೆಪಿಯಿಂದ. ಆ ಟೈಮಲ್ಲಿ 5,85,471 ಮತಗಳನ್ನು ಪಡೀತಾರೆ. ಅಲ್ಲಿ ಶೇಕಡವಾರು ಅಂತ ಬಂದಾಗ 53ರಷ್ಟು ಅವರಿಗೆ ಮತ ಕೂಡ ಚಲಾವಣೆ ಆಗಿರುತ್ತೆ. ಇನ್ನು ಈಶ್ವರ ಖಂಡ್ರೆ ಅವರು ಸ್ಪರ್ಧೆಯನ್ನು ಮಾಡ್ತಾರೆ ಕಾಂಗ್ರೆಸ್ ಕಡೆಯಿಂದ. 4,68,637 ಮತಗಳನ್ನು ಪಡೀತಾರೆ. 41ರಷ್ಟು ಶೇಕಡವಾರು ಮತದಾನ. ಇನ್ನು ಬಾಬಾ ಬುಖಾರಿ ಅಂತೇಳಿ JDS ಕಡೆಯಿಂದ ಅವರು ಸ್ಪರ್ಧೆಯನ್ನು ಮಾಡ್ತಾರೆ. ಅಲ್ಲಿ 1,51,088 ಮತಗಳನ್ನು ಪಡೀತಾರೆ. ಇನ್ನು ಚಲಾವಣೆ ಆಗಿರುವಂಥ ಒಟ್ಟು ಮತಗಳು ಆ ಟೈಮಲ್ಲಿ ನೋಡಿ 11,18,255. ಸೊ ಬಿಜೆಪಿ ಅಭ್ಯರ್ಥಿಗೆ ಅಲ್ಲಿ 1,16,834 ಮತಗಳ ಅಂತರದಿಂದ ಇಲ್ಲಿ ಭರ್ಜರಿಯಾಗಿರುವಂಥ ಜಯವನ್ನು ಬಾರಿಸ್ತಾರೆ. 2ಕ್ಕೆ 2 ಬಾರಿ, ಅಂದರೆ 14 ಮತ್ತು 19. ಈಗಿರುವಂಥದ್ದು ಹಿಂದೆ ಹೋಯಿತು. ಈಗಿರುವಂಥದ್ದು ಚಾಲೆಂಜ್ ಏನು ಅಂತಂದರೆ ಗ್ಯಾರಂಟಿ ಬೇರೆ ಇದೆ, ಜೊತೆಗೆ ಅಲ್ಲಿ ಭಿನ್ನಮತ ಇದೆ. ಅಂದರೆ ಅವರಿಗೆ ಈ ಬಾರಿ ಅವಕಾಶ ಕೊಡಬಾರ್ದು ಅಂಥೇಳಿ ಕೆಲವೊಂದಿಷ್ಟು ಅಲ್ಲಿರುವಂಥ ಸ್ಥಳೀಯ ಕಾರ್ಯಕರ್ತರು, ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.